ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಜೇಡರ ದಾಸಿಮಯ್ಯರ ವಚನ ಹೀಗಿದೆ. ಅನುಭಾವವಿಲ್ಲದ ಭಕ್ತಿ ತಲೆಕೆಳಗಾಗುದಯ್ಯ. ಅನುಭಾವ ಭಕ್ತಿಗಾಧಾರ, ಅನುಭಾವ ಭಕ್ತಿಗೆ ನೆಲೆವನೆ. ಅನುಭಾವ ಉಳ್ಳವರ ಕಂಡು ತುರ್ಯ ಸಂಭಾಷಣೆಯ ಬೆಸಗೊಳ್ಳದಿದ್ದಡೆ ನರಕದಲ್ಲಿಕ್ಕಯ್ಯ ರಾಮನಾಥ. ಈ ವಚನದ ಸಾರ ಹೀಗಿದೆ. ಶಿವಶರಣರೊಡನೆ ನಯ ವಿನಯದೊಂದಿಗೆ ನಡೆಸುವ ಆಧ್ಯಾತ್ಮ ಚಿಂತನೆಯೇ ಅನುಭಾವವಾಗಿದೆ. ಇಂತಹ ಅನುಭಾವವಿಲ್ಲದೆ ಮಾಡುವ ಭಕ್ತಿ ನಿರರ್ಥಕವಾದುದು. ಭಕ್ತಿಗೆ ಅನುಭಾವವೇ ಆಧಾರ ಮತ್ತು ಆಶ್ರಯ ಸ್ಥಾನ. ಭಕ್ತಿ ಫಲಪ್ರದವಾಗಲು ಅನುಭಾವಿಗಳಾದ ಶಿವಶರಣರೊಡನೆ ಸಂಭಾಷಿಸಬೇಕು. ಅಂತಹ ಸಂಭಾಷಣೆಯತ್ತ ತುರೀಯ ಅವಸ್ಥೆ ಮುನ್ನಡೆಸಬಹುದು. ಇಂತಹ ಸಂಭಾಷಣೆಯನ್ನು ಮಾಡದ ಅಹಂಕಾರಿ ಭಕ್ತರು ನರಕಕ್ಕೆ ಗುರಿಯಾಗುವರು ಎಂಬ ದಾಸಿಮಯ್ಯರ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಇನ್ನೊಬ್ಬರ ಬಗ್ಗೆ ಮಾತನಾಡುತ್ತಾ ಸಮಯ ವ್ಯರ್ಥ ಮಾಡುವ ಬದಲು ನಮ್ಮ ಕೆಲಸಗಳತ್ತ ಗಮನ ಹರಿಸುವುದು ಉತ್ತಮ. ಸಮಸ್ಯೆಯನ್ನು ಶಿಕ್ಷೆಯಾಗಿ ಸ್ವೀಕರಿಸಿದರೆ ಕಷ್ಟಪಡಬೇಕಾಗುತ್ತದೆ. ಅದೇ ಸವಾಲಾಗಿ ಸ್ವೀಕರಿಸಿದರೆ ಉತ್ಸಾಹ ಮೂಡುತ್ತದೆ. ಶರಣು ಶರಣಾರ್ಥಿಗಳು.